ಈ ದಿನದ ವಿಡಿಯೋದಲ್ಲಿ ಮಂತ್ರಸಿದ್ಧಿ ಯಾರಿಗಾಗಿರುತ್ತೆ, ಆ ಮಂತ್ರಸಿದ್ಧಿ ಆಗಿರ್ತಕ್ಕಂತಹ ವ್ಯಕ್ತಿ ಯಾವುದೇ ಒಂದು ಸಂದರ್ಭದಲ್ಲಿ ಇರ್ಬೋದು, ಅನ್ಯ ಮನುಷ್ಯರ ಮೇಲೆ ಯಾವ ರೀತಿಯಾದಂತಹ ಪ್ರಭಾವ ಎಂಬತಕ್ಕಂಥದ್ದಾಗುತ್ತೆ. ಅಂದ್ರೆ ಯಾರೊಬ್ಬರಿಗೆ ಮಂತ್ರಸಿದ್ಧಿ ಪ್ರಾಪ್ತಿಯಾಗಿರುತ್ತೆ, ಆ ಮನುಷ್ಯ ಬೇರೆ ಜನರ ಆಸುಪಾಸಲ್ಲಿ ಇದ್ರೆ ಅಥವಾ ತಿರುಗಾಡ್ತಾ ಇದ್ರೆ, ಕಾರ್ಯವೈಖರಿಯನ್ನು ಮಾಡ್ತಾ ಇದ್ರೆ, ಅಂತಹ ಸಂದರ್ಭದಲ್ಲಿ ಬೇರೆ ಜನರ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ, ಅಥವಾ ಬೇರೆ ಜನರಿಗೆ ಸಿದ್ಧಿ ಆಗಿರ್ತಕ್ಕಂಥ ವ್ಯಕ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂಥ ವಿಷಯಗಳು ಎಂಬತಕ್ಕಂಥದ್ದು ಆಚರಣೆಗೆ ಬರ್ತಾವ ಅಥವಾ ನಡೀತಕ್ಕಂಥದ್ದಾಗುತ್ತೆ. ಸರಳವಾಗಿ ಹೇಳ್ಬಿಡ್ತೇನೆ, ಗೊಂದಲ ಅನ್ಸುತ್ತೆ. ಯಾವೊಬ್ಬ ವ್ಯಕ್ತಿಗೆ ಸಿದ್ಧಿ ಶಕ್ತಿ ಪ್ರಾಪ್ತಿಯಾಗಿದೆ, ಆ ಮನುಷ್ಯನ ದೇಹ ಸ್ಥಿತಿ ಬೇರೆಯ ದೇಹಗಳ ಮೇಲೆ, ಮನುಷ್ಯನ ಮೇಲೆ ಯಾವ ರೀತಿಯಾದಂಥ ಪ್ರಭಾವವನ್ನ ಬೀರುತ್ತೆ. ಅದು ಈ ಸಿದ್ಧಿ ಪಡೆದಂಥ ವ್ಯಕ್ತಿ ಅನ್ಯರಿಗೆ ಸಂಬಂಧಪಟ್ಟಂತೆ, ಅನ್ಯ ವ್ಯಕ್ತಿಗಳು ಸಿದ್ಧಿ ಸಂಪರ್ಕವನ್ನು ಪಡೆದಂತಹ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಸಂಪರ್ಕಕ್ಕೆ ಬಂದಾಗ ಯಾವ ರೀತಿಯಾದಂತಹ ಘಟನಾವಳಿಗಳಾಗತ್ತೆ ಅಥವಾ ಪ್ರಭಾವವಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಯಾರಿಗೆ ಒಂದು ಸಿದ್ಧಿ ಶಕ್ತಿ ಪ್ರಾಪ್ತಿಯಾಗಿರುತ್ತೆ, ಸಿದ್ಧಿ ಶಕ್ತಿ ಅಂದ್ರೆ ಏನು ಅನ್ನೋದನ್ನ ನಾನು ವಿಡಿಯೋದಲ್ಲಿ ಹೇಳಿದ್ದೇನೆ, ಆದ್ರೂ ಕೂಡ ಸಂಕ್ಷಿಪ್ತವಾಗಿ ತಗೊಳ್ಳೋಣ. ಸಿದ್ಧಿ ಯಾರಿಗೆ ಪ್ರಾಪ್ತಿಯಾಗಿರುತ್ತೆ, ಅವರ ಆಭಾಮಂಡಲ ಪ್ರಕಾಶಮಾನವಾಗಿರುತ್ತೆ. ಪ್ರಕಾಶ ಸಕಾರಾತ್ಮಕ ಶಕ್ತಿಯ ಸಿದ್ಧಿ ಪಡೆದಿದ್ರೆ, ನಕಾರಾತ್ಮಕ ಶಕ್ತಿಯ ಸಿದ್ಧಿ ಪಡೆದಿದ್ರೆ ಮನುಷ್ಯ ವಿಚಿತ್ರವಾಗಿ ನೋಡ್ಲಿಕ್ಕೆ ವಕ್ರವಾಗಿ, ವಿಕಾರವಾಗಿ, ಕಣ್ಣುಗಳು ತಿರುಚಿದಂತೆ, ಮಾತುಗಳು ತಿರುಚಿದಂತೆ, ತೊದಲ್ತಕ್ಕಂಥದ್ದು, ಗೊಂದಲಕ್ಕೆ ಒಂದ್ ರೀತಿಯಾಗಿ ಮಾತಿನ ಸ್ಥಿತಿಗತಿ, ನಡೆ ನುಡಿ, ಆಹಾರ ವಿಹಾರ, ಕೂತಕ್ಕಂಥ ಇದೆಲ್ಲ ಕೂಡ ವಿಚಿತ್ರ ತಾಂತ್ರಿಕ ನಕಾರಾತ್ಮಕತೆಗೆ ಇದ್ದಂಥ ವ್ಯಕ್ತಿ. ಸಕಾರಾತ್ಮಕ ವ್ಯಕ್ತಿಗೆ ಆ ಸಿದ್ಧಿ ಪ್ರಾಪ್ತಿಯಾಗಿದ್ರೆ ಆ ಮನುಷ್ಯನ ಆಭಾಮಂಡಲ, ಔರಾಮಂಡಲ ಎಂಬತಕ್ಕಂಥದ್ದು ಪ್ರಕಾಶಮಾನವಾಗಿರುತ್ತೆ. ಆ ಸಿದ್ಧಿಯ ಶಕ್ತಿ ಎಂಬತಕ್ಕಂಥದ್ದೇನಿರುತ್ತೆ, ಆ ಸಿದ್ಧಿಯ ದೈವಶಕ್ತಿ ಎಂಬತಕ್ಕಂಥದ್ದೇನಿರುತ್ತೆ, ಆ ದೈವಶಕ್ತಿಯ ಒಂದಂಶ. ಈ ಒಂದು ಸಕಾರಾತ್ಮಕ ಶಕ್ತಿ ಅಂದ್ರೆ ಅದು ಬ್ರಹ್ಮಾಂಡದ ಶಕ್ತಿ, ಎನರ್ಜಿ, ಅದನ್ನೆಲ್ಲ ಒಬ್ಬ ಮನುಷ್ಯ ಸಹಿಸ್ಲಿಕ್ಕಾಗೋದಿಲ್ಲ. ಆದ್ರೆ ಆ ಶಕ್ತಿಯ ಒಂದಂಶ ಆ ಮನುಷ್ಯನ ಜೊತೆಗೆ ವಿಹರಿಸ್ತಕ್ಕಂಥದ್ದು, ನಡೀತಕ್ಕಂಥದ್ದು, ಜೊತೆಗೆ ಇರ್ತಕ್ಕಂಥ ಆ ಕಾರ್ಯಾವಳಿ ಆಗುತ್ತೆ. ಹೀಗಿದ್ದಾಗ ಆ ಮನುಷ್ಯ ಒಂದು ನಡೀತಕ್ಕಂಥದ್ದಾಗ್ಲಿ, ನುಡಿತಕ್ಕಂಥದ್ದಾಗ್ಲಿ, ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನ್ಯ ಜನರಿಗೆ ಯಾವ ರೀತಿಯಾದಂಥ ಪ್ರಭಾವ ಬೀರುತ್ತೆ. ಹೇಗಂದ್ರೆ, ಸಿದ್ಧಿ ಶಕ್ತಿ ಪಡೆದಂತಹ ವ್ಯಕ್ತಿ ಇದ್ದಂತಹ ಪಕ್ಷದಲ್ಲಿ ಯಾರು ನೊಂದಂತ ವ್ಯಕ್ತಿಗಳಿರ್ತಾರೆ ಅಥವಾ ಬಾಧೆಗಳಿಗೆ ಇರ್ತಾರೆ, ಅವರ ಕರ್ಮಗಳು ಶುದ್ಧ ಏನೋ ಪೂರ್ವ ಜನ್ಮದಲ್ಲಾಗಿತ್ತು, ಆದ್ರೆ ಈ ಜನ್ಮದಲ್ಲಿ ಒಳ್ಳೆಯವರು ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಶಾಂತಿ ಲಭ್ಯ ಆಗತ್ತೆ.
ಅವರಿಗೆ ಸಮಾಧಾನ ಲಭ್ಯ ಆಗತ್ತೆ. ಮತ್ತೆ ಅವರಲ್ಲಿ ಒಂದು ರೀತಿಯಾದಂತಹ ಉತ್ಸಾಹ ಎಂಬತಕ್ಕಂಥದ್ದು ಆಗತ್ತೆ. ಈ ಜನ್ಮದಲ್ಲಿ ಒಳ್ಳೆಯವರು ಇರ್ಬೇಕು, ಕೆಟ್ಟವರಿದ್ದಂಥ ಪಕ್ಷದಲ್ಲಿ, ಅದೇ ಜಾಗದಲ್ಲಿ ಕೆಟ್ಟವರಿದ್ದಂಥ ಪಕ್ಷದಲ್ಲಿ, ಪೂರ್ವ ಜನ್ಮದ ಕರ್ಮಗಳು ಬೇಡ, ಈ ಜನ್ಮದಲ್ಲಿ ಕೆಟ್ಟವರಿದ್ದಂತಹ ಪಕ್ಷದಲ್ಲಿ ಯಾವಾಗ ಸಕಾರಾತ್ಮಕ ಶಕ್ತಿ ಇರುತ್ತೆ ಅಂತ ಸಂದರ್ಭದಲ್ಲಿ ಹಿಂಗೆ ವಕ್ರವಾಗಿ ನೋಡ್ಕೊಂಡು ಹೋಗೋದು, ಅಥವಾ ಏನಾದ್ರೂ ಅನ್ಕೊಂಡು ಹೋಗೋದು, ಏನಾದ್ರೂ ಬೈಕೊಂಡು ಹೋಗೋದು, ಉಕ್ಕೊಂಡು ಹೋಗೋದು, ಈ ತರದ ಕಾರ್ಯಗಳನ್ನ ದುಷ್ಟ ಆತ್ಮಗಳು ಯಾವ ದೇಹದಲ್ಲಿ ಇರ್ತಾವೆ ಅವರು ಸಿದ್ಧಿ ಶಕ್ತಿ ಪ್ರಾಪ್ತಿಯನ್ನ ಪಡೆದುಕೊಂಡಿರ್ತಕ್ಕಂಥವ್ರ ಸಂಪರ್ಕಕ್ಕೆ ಆಸುಪಾಸಲ್ಲಿ ಅಲ್ಲಿ ಇಲ್ಲಿ ಹೋದಂತಹ ಪಕ್ಷದಲ್ಲಿ ಅವರನ್ನ ನೋಡಿ ಬೈತಕ್ಕಂಥದ್ದು, ಅಥವಾ ಅವ್ರಿಗೆ ಏನಾದ್ರೂ ಅಂತಕ್ಕಂಥದ್ದು, ಉಗೀತಕ್ಕಂಥದ್ದು, ಅಥವಾ ದಿಢೀರನೆ ಅಲ್ಲಿಂದ ಎಸ್ಕೇಪ್ ಆಗ್ತಕ್ಕಂಥದ್ದು, ಬೇರೆ ಜಾಗಗಳಿಗೆ ಹೋಗ್ತಕ್ಕಂಥದ್ದು, ಇಂಥ ಸ್ಥಿತಿಗತಿಗಳು ನಿರ್ಮಾಣ ಆಗ್ತವೆ. ಯಾವಾಗ ಸಿದ್ಧಿ ಶಕ್ತಿಯನ್ನು ಪಡೆದಂಥ ವ್ಯಕ್ತಿ ಇದ್ದಂಥ ಪಕ್ಷದಲ್ಲಿ ಗೊಂದಲ, ಬೆವರು ಬರ್ತಕ್ಕಂಥದ್ದು, ಬಿಕ್ಲಿಸ್ತಕ್ಕಂಥದ್ದು, ತೊದಲ್ಸ್ತಕ್ಕಂಥದ್ದು ಮಾತಲ್ಲಿ, ಮತ್ತೆ ಅಳ್ತಕ್ಕಂಥದ್ದು, ಮೌನ ಆಗ್ತಕ್ಕಂಥದ್ದು, ಒಂದು ರೀತಿಯಾಗಿ ಧ್ಯಾನ ಈ ಜಾಗೃತಿನೇ ಇರೋದಿಲ್ಲ, ಪ್ರಜ್ಞೆ ತಪ್ಪದಂತೆ ಆಗ್ತಕ್ಕಂಥದ್ದು ಕೆಲವರಿಗೆ ಈ ರೀತಿಯಾಗಿ ಆಗ್ತವೆ. ಯಾಕೆಂತ ಅಂದ್ರೆ ಯಾವೊಂದು ಸಕಾರಾತ್ಮಕ ಶಕ್ತಿಯ ಪ್ರಭಾವಕ್ಕೆ ಆ ನಕಾರಾತ್ಮಕ ಜನಗಳು ಬಂದಾಗ ಆತ್ಮಗಳಿಗೆ ಭಯ ಎಂಬತಕ್ಕಂಥದ್ದು ಹಲವು ರೀತಿಯಾಗಿ ಆಗುತ್ತೆ. ಮನುಷ್ಯನ ದೇಹದೊಳಗಿದ್ರೂ ಕೂಡ ಅಷ್ಟೇ. ಯಾವಾಗ ಆ ರೀತಿಯಾದಂಥ ಲಕ್ಷಣಗಳು ಉಂಟಾಗ್ತಾವೆ ಆಗ ನಕಾರಾತ್ಮಕ ಇರ್ತಕ್ಕಂಥವರ ಸ್ಥಿತಿಗತಿ ಈ ರೀತಿ ಆಗುತ್ತೆ. ಅದಕ್ಕೆ ಸಿದ್ಧಿ ಪಡೆದಂತಹ ವ್ಯಕ್ತಿ ಅವರೊಂದಿಗೆ ಇರ್ತಕ್ಕಂಥ ಶಕ್ತಿಯ ಒಂದು ಸಂಪರ್ಕ ಇತ್ಯಾದಿ ಎಂಬತಕ್ಕಂಥದ್ದು ಏನಿರುತ್ತೆ ಅಥವಾ ಗೋಚಾರ ಎಂಬತಕ್ಕಂಥದ್ದು ಏನಿರುತ್ತೆ, ಅದರ ಕಾರಣದಿಂದ ಆ ರೀತಿಯಾಗಿ ಮನುಷ್ಯನಿಗಾಗುತ್ತೆ. ನಿಮಗೇನಾದ್ರೂ ಒಂದು ವೇಳೆ ಇದಕ್ಕಿದ್ದಾಗೆ ಆ ರೀತಿಯಾಗಿ ಬೆವರು ಬರೋದು, ಈಗ ಆತ್ಮದ ಸಮಸ್ಯೆಗಳಿಗೆ ಯಾರಾದ್ರೂ ಒಳಪಟ್ಟಿರ್ತೀರ, ತಾಂತ್ರಿಕ ಆತ್ಮನೂ ಅಥವಾ ಅನ್ಯ ಫಾಲ್ತು ಆತ್ಮಗಳನ್ನು ಯಾವುದೋ ಒಂದು ರೀತಿಯಾಗಿ ದೇಹದಲ್ಲಿ ಬಾಧೆಗಳಿರ್ತಾವ ಅನ್ಕೊಳ್ಳಿ. ಅಂತಹ ಸಂದರ್ಭದಲ್ಲಿ ನಿಮ್ಗೆ ಈಗ ಹೇಳಿದಂಥ ಲಕ್ಷಣಗಳೇನಾದ್ರೂ ಕಂಡು ಬಂದಂಥ ಪಕ್ಷದಲ್ಲಿ ಅದು ದೇಹದೊಳಗಿರ್ತಕ್ಕಂಥ ನೆಗೆಟಿವಿಟಿಗೆ ಆಗ್ತಿರ್ತಕ್ಕಂಥ ಬಾಧೆ ಆಗಿರುತ್ತೆ. ಬದಲಿಗೆ ನನಗೆ ಯಾಕೆ ಈಗ ಸುಸ್ತಾಯ್ತು, ನನ್ಗೆ ಯಾಕೆ ಹೀಗಾಯ್ತು, ಈ ರೀತಿಯಾದ ಪ್ರಶ್ನೆ ಬರೋದಿಲ್ಲ. ಯಾವ ಜೀವಾತ್ಮ ದೇಹವನ್ನ ಹೊಂದಿರುತ್ತೆ ಅದು ಉತ್ತಮ ಕಾರ್ಯಗಳನ್ನ ಮಾಡ್ಕೊಂಡೇ ಬಂದಿರುತ್ತೆ, ಇಲ್ಲದಿದ್ರೆ ದೇಹ ಪ್ರಾಪ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ದಾಗ ಆ ಮನುಷ್ಯನಲ್ಲಿ ಏನು ಸುಸ್ತು, ವೇದನೆ ಇತ್ಯಾದಿ ಏನಾಗ್ತಾವೆ, ನಾನು ಈಗೇನು ಲಕ್ಷಣಗಳು ಹೇಳ್ದೆ, ಅದು ನೆಗೆಟಿವಿಟಿ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಆಗುತ್ತೆ. ಇದು ಒಂದು ವಿಧಾನ. ಸಕಾರಾತ್ಮಕ ವ್ಯಕ್ತಿಗಳಿದ್ದಂತಹ ಪಕ್ಷದಲ್ಲಿ ಆ ರೀತಿಯಾದಂತಹ ಆಚರಣೆಗಳು, ನಕಾರಾತ್ಮಕ ವ್ಯಕ್ತಿಗಳಿದ್ದಂತಹ ಪಕ್ಷದಲ್ಲಿ ಇಂತಹ ಘಟನೆಗಳು. ಈಗ ಸಕಾರಾತ್ಮಕ ಶಕ್ತಿ ಸಿದ್ಧಿ ಇರ್ತಕ್ಕಂತಹ ವ್ಯಕ್ತಿ ಯಾರಿರ್ತಾರೆ, ಆ ವ್ಯಕ್ತಿ ಅನ್ಯ ಮನುಷ್ಯರ ಸಂಪರ್ಕಕ್ಕೆ ಹೋದಂತ ಪಕ್ಷದಲ್ಲಿ ಆ ಪ್ರಭಾವ ಎಂಬತಕ್ಕಂಥದ್ದು ಏನಿರುತ್ತೆ, ಆ ಪ್ರಭಾವ ಎಂತೆಂಥವ್ರನ್ನು ಕೂಡ ಮೂರ್ಛಿತಗೊಳಿಸ್ತಕ್ಕಂಥ ಸ್ಥಿತಿ, ಮೌನವಾಗಿರ್ತಕ್ಕಂಥ ಮತ್ತು ಹಾಗೆ ಸ್ತಬ್ಧವಾಗ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಅದು ನಿಜ ಶಕ್ತಿ, ನಿಜ ಸಿದ್ಧಿ ಇರಬೇಕು. ಯಾವಾಗ ಹೋಗುತ್ತೆ? ಹಾಗೆಲ್ಲ ಕಣ್ಕಂಡವ್ರನ್ನೆಲ್ಲ ಆ ರೀತಿಯಾಗಿ ಸ್ತಂಭನ ಆ ರೀತಿಯಾಗಿ ಮಾಡ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ. ಬದಲಿಗೆ ಯಾವೊಂದು ವಿಷಯ ವಿಚಾರಗಳಿಗೆ ಸಂಪರ್ಕಪಟ್ಟಂತೆ, ಸಂಬಂಧಪಟ್ಟಂತೆ ಆಚರಣೆಗಳು, ಮಾತುಕತೆ, ನಡೆನುಡಿ ನಡೀತಾ ಇದೆಯೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ. ಈಗ ಉದಾಹರಣೆಗೆ, ಈಗ ಯಾವುದೋ ಒಂದು ದೇವಸ್ಥಾನದಲ್ಲಿ ಸಿದ್ಧಿಶಕ್ತಿ ಪಡ್ಕೊಂಡಿದ್ದವರಿದ್ದಾರೆ ಅಂತ ಇಟ್ಕೊಳ್ಳಿ. ಅವ್ರ ಹತ್ರ ಯಾವುದೋ ಒಂದು ಸಮಸ್ಯೆ ನಿವಾರಣೆಗೆ ಅಂತ ವ್ಯಕ್ತಿ ಹೋಗ್ತಾನೆ. ಅಲ್ಲಿ ಏನಾಯ್ತು, ಒಂದು ಮಾತುಕತೆ ಅಥವಾ ಒಂದು ಸಮಸ್ಯೆ ನಿವಾರಣೆಗೆ ಸಂಪರ್ಕ ಎಂತಕ್ಕಂಥದ್ದು ಆಯ್ತು. ಅಲ್ಲಿ ನಿರ್ದಿಷ್ಟತೆ ಲಭ್ಯ ಆಯ್ತು. ಈಗ ಯಾರ್ಯಾರು ಗುರುತು ಪರಿಚಯ ಇಲ್ದಿದ್ದವ್ರು ಬರ್ತಾರೆ, ಅವ್ರ ಮೇಲೆಲ್ಲ ಪ್ರಭಾವ ಖಂಡಿತ ಆಗ್ತಾ. ನೆಗೆಟಿವಿಟಿ ಆತ್ಮಗಳಿದ್ರಂತ ಮನುಷ್ಯರು ಪಕ್ಕಾನೇ ಬರೋದಿಲ್ಲ, ಜೊತೆ ಜೊತೆಗಿದ್ದವ್ರನ್ನು ಜೊತೆ ಜಗಳ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಡ್ತಾವ. ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಹೋಗಿ ನಮನವನ್ನ ಅಂದ್ರೆ ನಮಸ್ಕಾರವನ್ನಾಗಿ ಮಾಡ್ತಕ್ಕಂಥದ್ದು ಅಥವಾ ದರ್ಶನ ಇತ್ಯಾದಿನಾರು ಮಾಡಿ ಒಂದು ಅನುಕೂಲವನ್ನು ಪಡೆತಕ್ಕಂಥದ್ದು ಸಕಾರಾತ್ಮಕ ಇದ್ದವ್ರು ಮಾಡ್ತಾರೆ. ಈಗ ಇಲ್ಲಿ ಸಂಪರ್ಕಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಆ ಸಂಪರ್ಕಕ್ಕೆ ಹೋಗಲಾಗುತ್ತೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಸಿದ್ಧಿ ಶಕ್ತಿಯ ಆಭಾಮಂಡಲ, ಔರಾಮಂಡಲ ಎಂಬತಕ್ಕಂಥದ್ದೇನಿರುತ್ತೆ ಅದು ಆ ಮನುಷ್ಯನ ಮೇಲೆ ಯಾವುದೇ ಒಂದು ಚಿಕಿತ್ಸೆಯನ್ನ ಕೊಡದೆ, ಯಾವುದೇ ರೀತಿಯಾದಂಥ ಒಂದು ಪ್ರಯೋಗಗಳನ್ನು ಕೂಡ ಮಾಡದೆ ಆ ಮನುಷ್ಯನನ್ನ ಗುಣ ಪಡಿಸ್ತಕ್ಕಂಥ ವಿಧಾನದಲ್ಲಿ ಪ್ರಥಮ ಹಂತ ದಾಟ್ಬಿಡುತ್ತೆ. ಅಂದ್ರೆ ಯಾವುದು ಒಳಗಡೆ ನೋವಿನಿಂದ ನರಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರುತ್ತೆ ನೆಗೆಟಿವಿಟಿ, ಅದು ತನ್ನಲ್ಲಿ ತಾನು ಬಂಧನಕ್ಕೊಳಗಾಗತ್ತೆ, ತನ್ನಲ್ಲಿ ತಾನು ಒಂದು ರೀತಿಯಾಗಿ ಹಿಡಿತಕ್ಕೆ ಬಂದ್ಬಿಡುತ್ತೆ, ನಿಯಂತ್ರಣಕ್ಕೆ. ಆ ಸಂದರ್ಭದಲ್ಲಿ ಏನಾದ್ರೂ ಕ್ರಿಯಾವಳಿಗಳನ್ನ, ಕಾರ್ಯಾವಳಿಗಳನ್ನ ಸಿದ್ಧಿಶಕ್ತಿ ಪಡೆದಿರ್ತಕ್ಕಂಥ ವ್ಯಕ್ತಿ ಮಾಡಿದಂಥ ಪಕ್ಷದಲ್ಲಿ ಆ ಒಂದು ವಿಷಯಗಳನುಸಾರ, ಅಂದ್ರೆ ಆ ಮನುಷ್ಯನಿಗೆ ಎಷ್ಟು ದಿನದಿಂದ ಸಮಸ್ಯೆ ಆಗ್ತಾ ಇತ್ತು, ಹೇಗೆ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿಯಾಗಿ ಕಾರ್ಯಗಳು ನಡೀತಾ ಇದೆ, ಅಂದ್ರೆ ದೇಹಕ್ಕೆ ಹಾನಿಯಾಗಿದೆಯೋ, ಬುದ್ಧಿಗೆ ಹಾನಿಯಾಗಿದೆಯೋ, ಜೀವನಕ್ಕೆ ಹಾನಿಯಾಗಿದೆಯೋ, ಇದರ ಅನುಸಾರವಾಗಿ ಅವಶ್ಯವಾಗಿ ನಿವಾರಣೆ ಆಗ್ತಕ್ಕಂಥದ್ದಾಗುತ್ತೆ. ಇದು ಕೇವಲ ಪ್ರಭಾವದ ಮೂಲಕ, ಕಾರ್ಯವನ್ನು ಮಾಡೋದ್ರ ಮೂಲಕ, ನಂತರ ಪ್ರಭಾವದ ಮೂಲಕನೇ ಒಂದು ಹಿಡಿತಕ್ಕೆ ಬರ್ತಕ್ಕಂಥದ್ದು, ಕೇವಲ ಸಂಕಲ್ಪಗಳ ಮೂಲಕನೇ ಆ ಸಮಸ್ಯೆಗಳ ನಿಯಂತ್ರಣಕ್ಕೆ ತರ್ತಕ್ಕಂಥದ್ದು. ಈ ರೀತಿಯಾಗಿ ಯಾರಿಗೆ ಸಿದ್ಧಿ ಶಕ್ತಿ ಪ್ರಾಪ್ತಿ ಆಗಿರುತ್ತೆ ಅವರ ಹತ್ರ ನೋವು ಸಂಕಟ ಬಾಧೆಗಳನ್ನ ತೆಗೆದುಕೊಂಡು ಹೋದಾಗ ಆ ಮನುಷ್ಯನಲ್ಲಿ ಪರಿಹಾರದ ಸಮಯ ಎಂಬತಕ್ಕಂಥದ್ದು ಬಂದಿದ್ದು, ಆ ಮನುಷ್ಯನಲ್ಲಿ ತಾನು ಮಾಡಿರ್ತಕ್ಕಂಥ ಈ ಜನ್ಮದ ಪೂರ್ವ ಜನ್ಮದ ಎಲ್ಲಾ ತಪ್ಪುಗಳಿಗೆ ಪಶ್ಚಾತ್ತಾಪ ಎಂಬತಕ್ಕಂಥದ್ದು ಮನಸ್ಸಿನಿಂದ ಉತ್ಪನ್ನವಾಗಿದ್ರೆ ಆ ಸಿದ್ಧಿಯ ಪ್ರಭಾವ, ಶಕ್ತಿಯ ಪ್ರಭಾವದಿಂದಾನೇ 100ರಲ್ಲಿ 75% ಸಮಸ್ಯೆ ಮೊದಲ ಹಂತದಲ್ಲೇ ದೂರ ಆಗತ್ತೆ. ಯಾವುದು ಕಾರ್ಯವನ್ನು ಮಾಡದೆ ಕೇವಲ ಸಂಪರ್ಕದ ಮೂಲಕ. ಏಕೆಂದ್ರೆ ಇನ್ನು ಮುಗೀತು, ಇನ್ನು ಚೌಕಟ್ಟ ಹಾಕಿ ಆಯ್ತು, ನಿಯಂತ್ರಣ ಹಾಕಿ ಆಯ್ತು.
ಒಂದು ಪರಿಧಿಯನ್ನ ಹಾಕಿ ಆಯ್ತು. ಯಾಕೆ? ಯಾವೊಬ್ಬ ಮನುಷ್ಯ ಯಾರ ಸಂಪರ್ಕಕ್ಕೆ ಹೋಗ್ಲಿಕ್ಕಾಗೋದಿಲ್ಲ, ಏನು ಮಾತಾಡ್ಲಿಕ್ಕಾಗೋದಿಲ್ಲ, ಏನು ಕಾರ್ಯಾಚರಣೆಯನ್ನು ಮಾಡ್ಲಿಕ್ಕಾಗೋದಿಲ್ಲ. ಈಗ ಒಬ್ಬ ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಕ್ಕಂಥ ವ್ಯಕ್ತಿಯ ಸಂಪರ್ಕಕ್ಕೆ ಒಬ್ಬ ರೋಗಗ್ರಸ್ತ ಅಥವಾ ಒಬ್ಬ ಪರಿಹಾರವನ್ನು ಪಡೆದಕ್ಕಂಥ ಒಬ್ಬ ವ್ಯಕ್ತಿ ಹೋಗಿದ್ದಾನೆ ಅಂದ್ರೆ ಅಂತ ಒಂದು ಸಂದರ್ಭ ನಿರ್ಮಾಣ ಆಗಿದೆ, ದೈವಿಕ ಅನುಕೂಲ ಆಗಿದೆ, ಪ್ರಕೃತಿಯ ವಿಧಿಯ ಲೆಕ್ಕಾಚಾರ ಏನಿದೆ ಅದಾಗಿದೆ ಅಂತ ಅರ್ಥ. ಹಾಗಿದ್ಮೇಲೆ ಪರಿಹಾರ ಆಗುತ್ತೆ, ನಾನು ತಟಸ್ಥನಾಗ್ಬೇಕು. ಇದೆಲ್ಲ ಜೀವಾತ್ಮಗಳಷ್ಟು ಇಲ್ಲ ಅಂದ್ರೆ ಯಾರು ಯಾರನ್ನು ಬದುಕೋಕ್ ಬಿಡೋದಿಲ್ಲ ಭೂಮಿ ಮೇಲೆ. ಇವತ್ತು ಬದುಕಿರೋರು ನಾಳೆ ನೋಡ್ಲಿಕ್ಕಾಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಹಾನಿ ಮಾಡ್ತಕ್ಕಂಥ ಎಲ್ಲ ದುಷ್ಟಾತ್ಮಗಳು ಕೂಡ ಇದ್ದಾವೆ. ಅವುಗಳು ಕೂಡ ಹಾನಿಗೊಳಗಾಗಿರ್ತವೆ, ಇತರನ್ನು ಕೂಡ ಹಾನಿಗೊಳಪಡಿಸ್ತವೆ. ಆದ್ರೆ ಎಲ್ಲ ಕೂಡ ವಿಧಿ, ಲೆಕ್ಕಾಚಾರ, ದೈವಿಕ ಶಕ್ತಿ ಎಂಬತಕ್ಕಂಥ ಕಾರಣದಿಂದ ಲೆಕ್ಕಾಚಾರದ ಅನ್ವಯ ಯಾವಾಗ ಆ ಒಂದು ದೇಹದ ಬಾಧಿತ ದೇಹ ಹೋಗುತ್ತೋ ಆ ಸಂದರ್ಭದಲ್ಲಿ ಸಂಪರ್ಕದ ಮೂಲಕನೇ ನಿವಾರಣೆ ಎಂಬತಕ್ಕಂಥದ್ದು ನಿಶ್ಚಯವಾಗುತ್ತೆ. ಆಗ ಆತ್ಮಗಳು ತೊಂದರೆ ಕೊಡ್ತಕ್ಕಂಥ, ಬಾಧೆ ಕೊಡ್ತಕ್ಕಂಥದ್ದು ನಿಲ್ಲುತ್ತೆ, ತಟಸ್ಥವಾಗ್ತಾ ಆಗ್ಬೇಕು. ಅದು ವಿಧಿ. ಮೀರಿ ನಡೆದಂಥ ಪಕ್ಷದಲ್ಲಿ ಆತ್ಮಗಳಿಗೂ ಕೂಡ ಶಿಕ್ಷೆ, ಅವುಗಳನ್ನು ಹಿಡಿದು ಯಾವುದೇ ರೀತಿಯಾದಂಥ ಬಾಧೆಗೆ ಒಳಪಡಿಸ್ತಕ್ಕಂತಹ, ಶಿಕ್ಷೆಗೆ ಒಳಪಡಿಸ್ತಕ್ಕಂತಹ ಎಲ್ಲ ದೈವಿಕ ಶಕ್ತಿಗಳಿರ್ತವೆ. ಹೀಗೆ ಸಿದ್ಧಿ ಪ್ರಾಪ್ತಿಯಾಗಿರ್ತಕ್ಕಂತಹ ವ್ಯಕ್ತಿಯ ಆಭಾಮಂಡಲ, ಔರಾಮಂಡಲ ಏನಿದೆ ಅದು ಜನಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಒಂದು ರೀತಿಯಾಗಿ ವಶೀಕರಣದಂತೆ, ಒಂದು ರೀತಿಯಾಗಿ ಆಕರ್ಷಣೆಯ ಸ್ಥಿತಿಯಂತೆ, ಒಂದು ಚುಂಬಕೀಯ ಶಕ್ತಿಯ ಇದ್ದಂತೆ. ಇನ್ನೊಂದು ಸಕಾರಾತ್ಮಕ ಸಿದ್ಧಿ ಶಕ್ತಿ ಇದ್ದಂತಹ ಪಕ್ಷದಲ್ಲಿ ಆ ಊರ್ಜೆಯನ್ನು ಹೊಂದಿರತಕ್ಕಂಥ ಮನುಷ್ಯ ಯಾರು ಇರ್ತಾರೆ ಅವರು ಅವಶ್ಯವಾಗಿ ಎಲ್ಲ ಕಡೆ ಪ್ರಸ್ತುತ ಸಿಗೋದೇ ಇಲ್ಲ. ಯಾಕೆಂದ್ರೆ ದೈವಿಕ ಶಕ್ತಿಗಳು ಸಕಾರಾತ್ಮಕ ಜಾಗಗಳಲ್ಲಿ, ಸಕಾರಾತ್ಮಕ ಸ್ಥಿತಿಯಲ್ಲಿ, ಸಕಾರಾತ್ಮಕ ವಾತಾವರಣದಲ್ಲಿ ಮಾತ್ರ ಲಭ್ಯವಾಗ್ತಕ್ಕಂಥದ್ದು. ಇಲ್ಲದಿದ್ದಂಥ ಪಕ್ಷದಲ್ಲಿ ಕಲುಷಿತ ಜಾಗಕ್ಕೆ ಆ ರೀತಿಯಾಗಿ ಹೋದ್ರೆ ಅದು ಶಕ್ತಿ ಶಕ್ತಿಯಾಗಿ ಉಳಿಯೋದಿಲ್ಲ, ಶಕ್ತಿ ಅಶುದ್ಧವಾಗ್ತಕ್ಕಂಥದ್ದು ಕೂಡ ಇರುತ್ತೆ. ಅದರಿಂದಾಗಿ ಎಷ್ಟೋ ಜನ ಸಿದ್ಧಿ ಶಕ್ತಿಯನ್ನ ಪಡೆದಿರ್ತಾರೆ, ಯಾರ್ಯಾರಿಗೆ ಏನೇನೋ ಕಾರ್ಯ ಮಾಡ್ಲಿಕ್ಕೆ ಹೋಗ್ತಾರೆ, ಯಾವ್ಯಾವ್ದೋ ಜಾಗಕ್ಕೆ ಹೋಗ್ತಾರೆ, ಅವರೇ ಸ್ವಯಂ ಯಾವ್ದಾದ್ರು ಸಮಸ್ಯೆಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಇಂಥ ಸಿಕ್ಕಾಕೊಂಡು ಸಿದ್ಧಿನೂ ಕೂಡ ನಷ್ಟ ಮಾಡ್ಕೋತಾರೆ, ಸಿದ್ಧಿಯನ್ನು ಕೂಡ ಹಾನಿಗೊಳಪಡಿಸ್ಕೋತಾರೆ. ಸಿದ್ಧಿ ಲಭ್ಯ ಆಗೋದು ಮಾತ್ರ ಅಲ್ಲ, ಅದನ್ನು ಉಳಿಸ್ಕೊಳ್ಳೋದು ಕೂಡ ಅಷ್ಟೇ ಕಷ್ಟ ಇದೆ. ಆ ರೀತಿಯಾದ ನಿತ್ಯ ನಿರಂತರ ಪರಿಶ್ರಮ ಎಂಬತಕ್ಕಂಥದ್ದು ಇರಬೇಕು ಮನುಷ್ಯನಲ್ಲಿ. ಅದಿಲ್ಲದಿದ್ದಂಥ ಪಕ್ಷದಲ್ಲಿ ಹೊಸ ಹೊಸ ವಿಷಯಗಳು, ಘಟನಾವಳಿಗಳು ಕೂಡ ನಡೀತಾ ಇರುತ್ತೆ, ಸಿದ್ಧಿ ಶಕ್ತಿಯು ಕೂಡ ಆಗ್ತಾ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಸಾಮಾನ್ಯರಿಗೆ ಸಾಧ್ಯವಾಗೋದಿಲ್ಲ. ಹೀಗೆ ಸಿದ್ಧಿ ಶಕ್ತಿಯ ಒಂದು ಪ್ರಭಾವ ಎಂಬತಕ್ಕಂಥದ್ದೇನಿದೆ ಅದು ಮನುಷ್ಯನ ಮೇಲೆ ಸ್ವಯಂ ಪ್ರಭಾವವನ್ನು ಕೂಡ ಬೀರುತ್ತೆ, ಹಾಗೆ ಅನ್ಯರ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಅವಾಗ ಮೊದಲೇ ಗೊತ್ತಾಗ್ಬಿಡುತ್ತೆ ಜೀವಾತ್ಮಗಳಿಗೆ, ದೇಹಗಳಿಗೆ, ಇಲ್ಲಿ ಸಕಾರಾತ್ಮಕ ಎನರ್ಜಿ. ಏಕೆಂದ್ರೆ ನೀವು ಯಾವುದೇ ದೇಹಗಳನ್ನ ಎಲ್ಲಿಂದ ಎಲ್ಲಿಗೂ ನೋಡಿದ್ರು ಕೂಡ ಅಷ್ಟೇ, ಎಲ್ಲ ಜೀವಾತ್ಮಗಳು ಇನ್ನೊಂದು ದೇಹದಲ್ಲಿರ್ತಕ್ಕಂಥ ಜೀವಾತ್ಮವನ್ನ ಈಗ ನಾವು ಸ್ಕ್ಯಾನ್ ಮಾಡಿ ನೋಡ್ತೀವಲ್ಲ, ಆಸ್ಪತ್ರೆಗಳಲ್ಲಿ ಸ್ಕ್ಯಾನಿಂಗ್ ಮಾಡಿ ಆ ರೀತಿಯಾಗಿ ನೋಡ್ಲಿಕ್ಕೆ ಸಾಧ್ಯ ಇದೆ. ಯಾವ ದೇಹದಲ್ಲಿ ಯಾವ ರೋಗಗಳಿದೆ, ಯಾವ ಆತ್ಮ ಇದೆ, ಯಾವ ದೇಹದಲ್ಲಿ ಯಾವ್ದು ಬಾಧೆ ಇದೆ, ಎಲ್ಲವನ್ನು ಕೂಡ ಒಂದು ದೇಹ ಮತ್ತೊಂದು ದೇಹವನ್ನು ನೋಡಿ ಪರಿಶೀಲನೆ ಮಾಡಿ ಪಟ್ ಅಂತ ಗೊತ್ತಾಗತ್ತೆ.
ಆದ್ರೆ ಮೇಲ್ನೋಟಕ್ಕೆ ಹೇಳಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಜಾಗೃತಿ ಅವಶ್ಯವಾಗಬೇಕು. ಉದಾಹರಣೆಗೆ ನಾನು ಎಲ್ಲ ವಿಡಿಯೋದಲ್ಲಿ ಹೇಳಿದ್ದೇನೆ, ಆದ್ರೂ ಒಂದು ಉದಾಹರಣೆ ತಗೋಬಿಡೋಣ, ಇಲ್ಲ ಅಂತ ಅನ್ಕೋಬಾರ್ದು ನೀವು. ಯಾವುದೊಂದು ಗುರುತು ಪರಿಚಯ ಇಲ್ಲದೆ ಇರತಕ್ಕಂಥ ಒಂದು ಸಭೆ ಸಮಾರಂಭ ಅಥವಾ ಸರ್ಕಾರಿ ಯೋಜನೆಗಳು ಅಂತ ಇಟ್ಕೊಳ್ಳಿ. ನೀವೆಲ್ಲ ಹೋಗಿದ್ರಿ, ಈ ಕ್ಯೂನಲ್ಲಿ ಈ ಹೋಗ್ಬೇಕಾ, ಇಲ್ಲಿ ಜಾಗ ಇದೆಯೋ, ಇಲ್ಲಿ ದಾರಿ ಇದೆಯೋ ಅಂತ ಯಾರನ್ನಾರು ಕೇಳ್ಬೇಕಂದ್ರೆ ಒಂದು 10 ಜನ ನಿಂತಿರ್ತಾರೆ. 10 ಜನರಲ್ಲಿ ನೀವು ಎಲ್ಲರೂ ಕೂಡ ಮನುಷ್ಯರನ್ನೇ ಅಂತಾನೆ ಪರಿಗಣಿಸಿ 10 ಜನರನ್ನು ಹೋಗಿ ಕೇಳ್ಬೋದು. ಆದ್ರೆ ಕೇಳೋದಿಲ್ಲ. ಯಾರನ್ನಾರು ಒಬ್ರು ನಿಮ್ಮ ಮನಸ್ಸಿಗೆ ಸರಿ ಅನ್ಸೋದು, ಮಿದುಳಿಗೆ ಸರಿ, ಅದು ಯಾವ್ದು ಸರಿ ಅನ್ಸೋದು ಅಂದ್ರೆ ನಿಮ್ಮ ಜೀವಾತ್ಮ, ಆ ಜೀವಾತ್ಮದ ಜೊತೆಗೆ ಒಂದು ಮಾತನಾಡ್ತಕ್ಕಂಥ ವ್ಯವಸ್ಥೆಗೆ ನೋಡಿ, ಹಾ ಇದು ಸರಿ ಅಂತ ಆಯ್ಕೆ ಮಾಡ್ಕೊಂಡು ಹೋಗುದು. ಹಾಗಾದ್ರೆ ಅಷ್ಟು ಜನ ಯಾರಿರ್ತಾರೆ ಅವ್ರ ಬಗ್ಗೆ ಎಲ್ಲ ಅವಲೋಕನ ಮಾಡ್ತಕ್ಕಂಥದ್ದು, ನೋಡ್ತಕ್ಕಂಥದ್ದು, ನಡೀತಕ್ಕಂಥದ್ದು, ನುಡ್ತಕ್ಕಂಥದ್ದು ಆಗತ್ತೆ. ಈ ದೇಹ ಪಂಚತತ್ವದ್ದು ಆದಾಗ್ಯೂ ಕೂಡ ಭೂತತ್ವ ಜಲತತ್ವ ಇದೆ, ಆದ್ರೂ ಕೂಡ ಎಲ್ಲ ಸೂಕ್ಷ್ಮ ಸಂಪೂರ್ಣ ಸಕಾರಾತ್ಮಕ ಪ್ರಕಾಶಮಾನತೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಈ ಧ್ವನಿಗಳಾಗಿರ್ಬೋದು ಎಲ್ಲೂ ಕೂಡ ನಾವು ಶೇಖರಣೆ ಮಾಡ್ಕೊಂಡಿಲ್ಲ, ಬರ್ತಾ ಇರುತ್ತೆ, ಉತ್ಪತ್ತಿಯಾಗಿ ಬರ್ತಾ ಇರುತ್ತೆ. ನೋಟ ಕೂಡ ಅಷ್ಟೇ, ದೃಶ್ಯಾವಳಿಗಳನ್ನ ಏನು ಎಲ್ಲಾ ಕಡೆ ಇದು ಮಾಡ್ಕೊಂಡು ನಮ್ಮಲ್ಲಿ ಬೆನ್ನಿಗೆ, ತಲೆಗೆ ಅಥವಾ ಅಂಟಿಸ್ಕೊಂಡಿಲ್ಲ. ನಮ್ಗೆ ಬೇಕಂದಾಗ ಹೋದ ವರ್ಷ ನೋಡಿರ್ತಕ್ಕಂಥ ವಿಷಯಗಳನ್ನು ಕೂಡ ನೆನಪು ಮಾಡ್ಕೋತೀವಿ. ಅಂದ್ರೆ ಏನು, ಅಷ್ಟೊಂದು ಹೈಟೆಕ್ ಆಗಿರ್ತಕ್ಕಂಥ ಇದು ಒಂದು ಟೆಕ್ನಾಲಜಿ. ಕಣ್ಣು, ಈ ದೃಶ್ಯಾವಳಿಗಳು, ಮಾತು, ಸ್ವರ ಇತ್ಯಾದಿ ಎಲ್ಲ ಏನಿದೆ ಇದು ಹೈಟೆಕ್ ಆಗಿರ್ತಕ್ಕಂಥ ಟೆಕ್ನಾಲಜಿ. ಹಾಗೆ ಇದ್ರ ಬಗ್ಗೆನೇ ಕೂಡ ನಾವು ಅವಲೋಕನ ಮಾಡೋದಿಲ್ಲ ಅಂದಮೇಲೆ ಈಗ ನಮ್ಮ ದೇಹದಲ್ಲಿರ್ತಕ್ಕಂತಹ ಜೀವಾತ್ಮ ಏನಿದೆ ಅದು ಅನ್ಯ ದೇಹದ ಎಲ್ಲ ಜೀವಾತ್ಮಗಳನ್ನ ಸ್ಥಿತಿಗತಿ, ಆಯಸ್ಸು, ಅನಾರೋಗ್ಯ ಸ್ಥಿತಿ, ದೇಹದಲ್ಲಿನ ಅನುಕೂಲ ಅನಾನುಕೂಲ ಬಾಧೆ ಇತ್ಯಾದಿಗಳೆಲ್ಲವನ್ನು ಕೂಡ ಗಮನಿಸ್ತಕ್ಕಂಥದ್ದಾಗುತ್ತೆ. ಹೀಗೆ ಸಿದ್ಧಿ ಶಕ್ತಿಯನ್ನು ಪಡೆದಿರ್ತಕ್ಕಂಥವರ ಆಭಾಮಂಡಲ, ಅವರ ಮಂಡಲವನ್ನು ಕೂಡ ಅಷ್ಟೇ ಅನ್ಯ ಜೀವಾತ್ಮಗಳು ಕೂಡ ಮೊದಲ ಹಂತದಲ್ಲೇ ಪತ್ತೆ ಮಾಡ್ತಾರೆ. ಯಾವ ಕೂಡ ಅಂತ ಹೆಡ್ಡಾತ್ಮ, ದಡ್ಡಾತ್ಮಗಳು ಯಾವೂ ಇಲ್ಲ, ಎಲ್ಲ ಜೀವಾತ್ಮಗಳು ಕೂಡ ಬುದ್ಧಿವಂತ ಆತ್ಮಗಳೇ ಜಾಗೃತಿ. ಆದ್ರೆ ಆ ಸಮಯಕ್ಕೆ ಅಂತಂದಿರ್ತಾರೆ, ಅದನ್ನ ಆಚರಣೆ ಮಾಡ್ಲಿಕ್ಕೆ 100ರಲ್ಲಿ 99% ಸಿದ್ಧರಿರ್ತಾರೆ. ಆದ್ರೆ ತನ್ನ ನೈಜ ಸ್ಥಿತಿಗೆ ಅನುಗುಣವಾಗಿ ನಡಿಲಿಕ್ಕೆ ತಯಾರಿರಲ್ಲ. ಯಾಕೆಂದ್ರೆ ಅದು ಯಾವಾಗಲೂ ಇರುತ್ತೆ, ಬೇಕು ಅಂದಾಗ ಹೆಚ್ಚಿಸ್ಕೋಬಹುದು, ಬೇಡ ಅಂದಾಗ ನನ್ನ ಪಾಡಿಗೆ ನಾನು ನಡ್ಕೋತಾ ಇರ್ಬೋದು. ಈ ತರದ ಒಂದ್ ರೀತಿಯಾಗಿ ಆಂಭವ ಅಂತ ಕರಿಬೋದು. ಆಂಭವ ಅಂದ್ರೆ ಅಹಂಕಾರ ಅಂತ ಕರಿಬೋದು. ಆ ಸ್ಥಿತಿಯಲ್ಲಿ ಇರ್ತವೆ. ಇಲ್ಲ ಬಿಟ್ರೆ ಎಲ್ಲ ಜೀವಾತ್ಮಗಳಿಗೂ ಕೂಡ ಎಲ್ಲ ವಿಚಾರಗಳು ಕೂಡ ತಿಳಿದೇ ಇರುತ್ತೆ ಅಂತ ಹೇಳ್ತಾ ಒಂದು ಪ್ರಭಾವಳಿ ಎಂಬತಕ್ಕಂಥದ್ದು. ಹೀಗೆ ಪ್ರಭಾವಳಿ ಎಂಬತಕ್ಕಂಥದ್ದು ಮನುಷ್ಯನ ಕಷ್ಟ ಸುಖಗಳಿಗೂ ಕಾರಣ ಆಗುತ್ತೆ, ನೋವು ಬಾಧೆಗಳ ನಿವಾರಣೆಗೂ ಕೂಡ ಕಾರಣ ಆಗುತ್ತೆ, ಸಕಾರಾತ್ಮಕ ವಾತಾವರಣ ನಕಾರಾತ್ಮಕ ವಾತಾವರಣಕ್ಕೂ ಕೂಡ ಕಾರಣ ಆಗುತ್ತೆ. ಸಕಾರಾತ್ಮಕ ವಾತಾವರಣ ಅಂದ್ರೆ ಏನು? ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಗೊತ್ತಿಲ್ಲದಿದ್ದವರು ಕೂಡ ಸಹಾಯ ಮಾಡ್ತಾರೆ. ಯಾವುದೋ ಒಂದು ಸಂದರ್ಭದಲ್ಲಿ ಗೊತ್ತಿಲ್ಲ ಅಂದ್ರೆ ಅವರನ್ನ ಹಾನಿಗೆ ಒಳಪಡಿಸಿ ಒಡವೆ ವಸ್ತುಗಳನ್ನು ಕಿತ್ಕೊಂಡು ಹೋಗ್ತಾರೆ. ಹೀಗೆ ಅಲ್ಲಿ ಇರ್ತಕ್ಕಂಥ ಪ್ರಭೆಗಳು ಎಂಬತಕ್ಕಂಥದ್ದು ಕಾರ್ಯವನ್ನ ಮಾಡ್ತಾ ಇರುತ್ತೆ. ಆಯಾ ಮನುಷ್ಯನಲ್ಲಿ ಇರ್ತಕ್ಕಂಥ ಸಿದ್ಧಿ ಶಕ್ತಿ ಆಗಿರ್ಬೋದು, ಉತ್ತಮವಾದಂತಹ ವ್ಯಕ್ತಿತ್ವ ಆಗಿರ್ಬೋದು. ವ್ಯಕ್ತಿತ್ವ ಅಂದ್ರೆ ಏನು? ಇದರಲ್ಲಿ ವ್ಯಕ್ತಿತ್ವದ ಪ್ರಶ್ನೆ ಬರೋದಿಲ್ಲ, ಮನುಷ್ಯನಿಗೆ ಸಂಬಂಧಪಟ್ಟಂತೆ ಅಲ್ಲ.
ಬದಲಿಗೆ ಆತ್ಮದ ಶಕ್ತಿ ಆಗಿರ್ಬೋದು, ಸಕಾರಾತ್ಮಕ ಆಚರಣೆ ಆಗಿರ್ಬೋದು, ನಡೆನುಡಿ ಆಗಿರ್ಬೋದು, ಎಲ್ಲಾ ಕಡೆ ಕೂಡ ಕಾರ್ಯವನ್ನು ಮಾಡುತ್ತೆ. ಈಗ ಒಳ್ಳೆತ್ತು ಕೆರಡಕ್ಕೂ ಎರಡು ಅಂಶಗಳನ್ನ ನೀವು ತಗೊಳ್ಳೋದಾದ್ರೆ ಎಲ್ಲಿ ಸಕಾರಾತ್ಮಕ ವಾತಾವರಣ ಇರುತ್ತೆ ಅಲ್ಲಿ ಒಳ್ಳೇದು ನಿರ್ಮಾಣ ಆಗುತ್ತೆ. ಎಲ್ಲಿ ನಕಾರಾತ್ಮಕ ವಾತಾವರಣ ಆಭಾಮಂಡಲ ಮನುಷ್ಯನ ದೇಹದಲ್ಲಿ ಇರುತ್ತೆ ಅಲ್ಲಿ ನಕಾರಾತ್ಮಕ ನಿರ್ಮಾಣ ಆಗುತ್ತೆ. ಇದನ್ನ ಗಮನಿಸಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ದೀಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಯಾವುದು ಆಸ್ಪತ್ರೆ ಕಾಯಿಲೆ, ಯಾವುದು ಆತ್ಮದ ಕಾಯಿಲೆ, ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ ನೋಡಿ. ಆತ್ಮದ ಕಾಯಿಲೆ ಇದ್ದಂತಹ ಪಕ್ಷದಲ್ಲಿ, ಆತ್ಮ ಸಮಸ್ಯೆ ಇದ್ದಂತಹ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಲಭ್ಯ ಇದೆ. ಆಯಿಲನ್ನು ಬಳಸ್ಕೊಳ್ಳಿ ಮತ್ತು ಪೌಡರ್ನ ಬಳಸ್ಕೊಳ್ಳಿ, ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಇದರಲ್ಲಿ ನಿಮ್ಗೆ ಯಾವ್ದು ಬೇಕು ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಅದನ್ನು ಪರಿಶೀಲನೆಯನ್ನು ಮಾಡಿಸ್ಕೊಳ್ಳಿ. ಕಾನೂನಾತ್ಮಕ ವಿಷಯಗಳಿದ್ದಂತಹ ಪಕ್ಷದಲ್ಲಿ, ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ, ಸಿವಿಲ್ ಮ್ಯಾಟರ್, ಕ್ರಿಮಿನಲ್ ಇತ್ಯಾದಿ, ಚೆಕ್ ಕೇಸ್ ಆಗಿರ್ಬೋದು ಇತ್ಯಾದಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಅನ್ಯಥ ಕರೆಗಳನ್ನು ಮಾಡಬೇಡಿ. ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಇದನ್ನು ಗಮನಿಸಬೇಕು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.